ಬೆಂಗಳೂರು ಕೋಟೆಯಲ್ಲಿ ಒಕ್ಕಲಿಗ ನಾಯಕತ್ವದ ಫೈಟ್ ಜೋರಾಗಿ ನಡೀತಾ ಇದೆ. ಹಾಗಾದ್ರೆ ಯಾವ ಪಕ್ಷದಲ್ಲಿ ಈ ಫೈಟ್ ನಡೀತಾ ಇರೋದು ಅಂತ ನೋಡ್ತಾ ಹೋಗೋದಾದ್ರೆ, ಆರ್.ಅಶೋಕ್ ವಿಪಕ್ಷ ನಾಯಕರು, ಇವರಿಗೆ ಬೆಂಗಳೂರು ಉತ್ತರಾಧಿಕಾರಿ ಕೈತಪ್ಪುವಂಥ ಆತಂಕ ಎದುರಾಗಿದೆ. ಆರ್.ಅಶೋಕ್ ಹಾಗೆಯೇ ಸಿ ಟಿ ರವಿ ನಡುವೆ ಆಂತರಿಕ ಫೈಟ್ ಏರ್ಪಟ್ಟಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಸದಾನಂದ ಗೌಡರಿಗೆ ಲೋಕಸಭೆ ಟಿಕೆಟ್ಗೆ ಸಿ ಟಿ ರವಿಯವರು ಒಂದು ಕಡೆಯಲ್ಲಿ ತಯಾರಿಯನ್ನು ನಡೆಸಿದ್ದಾರೆ. ಉತ್ತರ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸುವಂತೆ ಒತ್ತಾಯವನ್ನು ಕೂಡ ಮಾಡಲಾಗ್ತಾ ಇದೆ ಸದಾನಂದ ಗೌಡರಿಗೆ ಎನ್ನುವುದಾಗಿ ಗೊತ್ತಾಗ್ತಾ ಇದೆ. ಸದಾನಂದ ಗೌಡರ ಕ್ಷೇತ್ರದಿಂದ ಲೋಕಸಭೆಗೆ ಸ್ಪರ್ಧೆ ಮಾಡೋಕೆ ಒಂದು ಕಡೆಯಲ್ಲಿ ತಯಾರಿಯನ್ನು ನಡೆಸಿದ್ರೆ, ಇನ್ನೊಂದು ಕಡೆಯಲ್ಲಿ ಇದು ಎಲ್ಲಿ ತಪ್ಪು ಹೋಗುತ್ತೋ ಎನ್ನುವಂಥ ಭಯ ಕೂಡ. ಅಂತ ಹೇಳಿದರೆ ಒಕ್ಕಲಿಗ ಪ್ರಾಬಲ್ಯ ಇರುವಂಥ ಕ್ಷೇತ್ರ. ಆರ್.ಅಶೋಕ್ ಅವರು ಒಕ್ಕಲಿಗ ನಾಯಕ, ಬೆಂಗಳೂರಿನಲ್ಲಿ ತನ್ನ ಪ್ರಾಬಲ್ಯ ಇರಬೇಕು ಎನ್ನುವಂಥ ನಿಟ್ಟಿನಲ್ಲಿ ಅವರೆಲ್ಲಾದರೂ ಒಂದು ಕಡೆಯಲ್ಲಿ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಎನ್ನುವಂಥ ಒಂದಷ್ಟು ಚರ್ಚೆಗಳು ಕೂಡ ಆಗ್ತಾ ಇದೆ. ಹಾಗೆಯೇ ಸದಾನಂದ ಗೌಡರಿಗೆ ಲೋಕಸಭೆ ಸ್ಪರ್ಧೆಗೆ ಸಿ ಟಿ ರವಿಯವರು ತಯಾರಿಯನ್ನು ಮಾಡ್ತಾ ಇದ್ದಾರೆ. ಉತ್ತರ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸುವಂತೆ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಸದಾನಂದ ಗೌಡ ಕ್ಷೇತ್ರದಿಂದ ಲೋಕಸಭೆಗೆ ಸ್ಪರ್ಧಿಸಿ ಸಿ ಟಿ ರವಿಯವರು ತಯಾರಿ ಹಿನ್ನೆಲೆಯಲ್ಲಿ ಬೆಂಗಳೂರು ಕ್ಷೇತ್ರದಲ್ಲೇ ಸಿ ಟಿ ರವಿಯನ್ನು ದೂರ ಇಡೋಕ್ಕೆ ಆರ್.ಅಶೋಕ್ ಅವರು ಪ್ಲ್ಯಾನನ್ನು ಮಾಡಿಕೊಂಡಿದ್ದಾರೆ. ಹೀಗಾಗಿ ಏಕಾಏಕಿ ಸದಾನಂದ ಗೌಡರನ್ನ ಭೇಟಿಯಾಗಿದ್ದಾರೆ ಬಸವರಾಜ ಬೊಮ್ಮಾಯಿ, ಅಶ್ವಥ್ ನಾರಾಯಣ್, ಆರ್.ಅಶೋಕ್ ಅವರು. ಗೆಲ್ಲಬಹುದಾದ ಕ್ಷೇತ್ರ ಎನ್ನುವಂಥ ಕಾರಣಕ್ಕಾಗಿ ಶೋಭಾ ಕರಂದ್ಲಾಜೆ ಕೂಡ ಈ ಕ್ಷೇತ್ರದ ಆಕಾಂಕ್ಷಿಯಾಗಿದ್ದಾರೆ. ಮಹಿಳಾ ಘಟಕದ ಅಧ್ಯಕ್ಷೆ ಗೀತಾ ವಿವೇಕಾನಂದ ಕೂಡ ಸ್ಪರ್ಧೆಗೆ ಚಿಂತನೆಯನ್ನು ನಡೆಸಿದ್ದಾರೆ. ಹಲವು ಆಕಾಂಕ್ಷಿಗಳ ಕಣ್ಣು ಬೆಂಗಳೂರು ಉತ್ತರ ಕ್ಷೇತ್ರದ ಮೇಲೆ ಇದೆ. ಸದಾನಂದ ಗೌಡರೇ ಸ್ಪರ್ಧೆಯನ್ನು ಮಾಡಿದರೆ ಅಶೋಕ್ಗೆ ಟೆನ್ಷನ್ ಫ್ರೀ ಆಗುತ್ತೆ. ಬೆಂಗಳೂರಿನಲ್ಲಿ ಪ್ರಬಲ ಪ್ರತಿಸ್ಪರ್ಧಿ ಯಾರೂ ಇಲ್ಲ ಎನ್ನುವಂಥ ಯೋಚನೆ ಕೂಡ ಅವರಲ್ಲಿ ಇದೆ. ಹೀಗಾಗಿ ಸದಾನಂದ ಗೌಡ ಅವರ ಮನವೊಲಿಕೆಗೆ ಕಸರತ್ತು ನಡೀತಾ ಇದೆ. ನಾಯಕರ ಮಾತಿಗೆ ಆಗಲಿ ಅಂತ ಒಂದು ಕಡೆಯಲ್ಲಿ ಸದಾನಂದ ಗೌಡರು ಕೂಡ ಹೇಳಿದ್ದಾರೆ ಎನ್ನುವಂಥ ಮಾಹಿತಿ ಇದೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.